ನಮಸ್ಕಾರ ವೀಕ್ಷಕರೇ, ಸನಾತನ ಸುದ್ದಿಗೆ ನಿಮಗೆಲ್ಲ ಸ್ವಾಗತ. ಯಾದಗಿರಿ ಜಿಲ್ಲೆಯ ಗಡಿ ಭಾಗದಲ್ಲಿರ್ತಕ್ಕಂಥ gurumatkal ಪಟ್ಟಣ ಇಂದು ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ರಸ್ತೆ ಸಾರಿಗೆ ನಿಗಮದ ನೌಕರರು ಇಂದು ಬೆಳಿಗ್ಗೆಯಿಂದಲೇ ಮುಷ್ಕರಕ್ಕೆ ಚಾಲನೆ ನೀಡಿದ್ದು, ಇಂದು ರಸ್ತೆಗಿಳಿಯದಂತಹ ಬಸ್ಸುಗಳು ಹಾಗೂ ಪ್ರಯಾಣಿಕರ ಅಲ್ಪ ಸ್ವಲ್ಪ ಪರದಾಟ ಇವತ್ತು ನಮಗೆ ಕಾಣಲಿಕ್ಕೆ ಸಿಕ್ತು. ಪ್ರಯಾಣಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತೇಳಿ ಖಾಸಗಿ ವಾಹನಗಳಿಗೆ ಇವತ್ತು ಬಸ್ ನಿಲ್ದಾಣದ ಒಳಗಡೆ ನಿಲುಗಡೆಗೆ ಮತ್ತು ಪ್ರಯಾಣಿಕರನ್ನು ಹತ್ತಿಸಿಕೊಂಡು ಹೋಗೋದಕ್ಕೆ ಇವತ್ತು ಅವರಿಗೆ ಅನುಮತಿ ನೀಡಲಾಗಿತ್ತು. ಪ್ರಯಾಣಿಕರಿಗೆ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿತ್ತು. ಖಾಸಗಿ ಕ್ರೂಸರ್ ವಾಹನದ ಚಾಲಕರು ಮಾತನಾಡಿ,
ಅವ್ರನ್ನ ಹೊಡ್ರಿ ಅಂತ ಹೇಳೋಣ.
ಗಡಿಭಾಗವಾಗಿರುವುದರಿಂದ ತೆಲಂಗಾಣ ಬಸ್ಗಳು ಯಥೇಚ್ಛವಾಗಿ ಇವತ್ತು ಸಂಚಾರ ಮಾಡ್ತಾ ಇದ್ವು. ಈ ಹೈದರಾಬಾದಿಂದ ಬರ್ತಕ್ಕಂಥ ಪ್ರಯಾಣಿಕರಿಗೆ ತೆಲಂಗಾಣ ಬಸ್ಗಳು ಅನುಕೂಲ ಮಾಡಿಕೊಟ್ರೆ, ಕರ್ನಾಟಕದ ಬಸ್ಸುಗಳು ಮಾತ್ರ ರಸ್ತೆಗಿಳಿಯಲಿಲ್ಲ ಇವತ್ತು. ಸಂಚಾರಕ್ಕೇನೋ ಅಷ್ಟೇನು ತೊಂದರೆ ಆಗಲಿಲ್ಲ. ಆದರೆ ಪ್ರಯಾಣಿಕರ ಈ ಮುಷ್ಕರದ ಬಗ್ಗೆ ಏನು ಮಾತಾಡ್ತಾರೆ ಅಂತ ಅವರ ಅಭಿಪ್ರಾಯ ನಾವು ಕೇಳಿ ತಿಳ್ಕೊಳ್ಳೋಣ.
ಏಯ್ಟಿ ರುಪೀಸ್ ರೀ, ಎಂಬತ್ತು ರೂಪಾಯಿ.
ಇವತ್ತಿನ ಈ ಸ್ಟ್ರೈಕ್ಲಿಂತ ನಿಮ್ಗೆ ಏನ್ ಅನಿಸ್ತದಮ್ಮ? ಈ ರೀತಿ ಸ್ಟ್ರೈಕ್ ಮಾಡಿ ಇವಾಗ ನೀವು ಇಷ್ಟು ದಿನ ಉಚಿತವಾಗಿ ಹೋಗ್ತಾ ಇದ್ರಿ, ಫ್ರೀಯಾಗಿ ಶಕ್ತಿ ಯೋಜನೆ ಇತ್ತು, ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ರಿ. ಈ ರೀತಿ ಸ್ಟ್ರೈಕ್ ಮುಂದುವರೆದ ಮತ್ತೆ ಶಕ್ತಿ ಯೋಜನೆ ಇದನ್ ಮಾಡ್ಬೇಕು, ರದ್ದು ಮಾಡ್ಬೇಕು ಅಂತ ಅಲ್ಲ ತರ ಮತ್ತೆ ಟಿಕೆಟ್ ಮತ್ತೆ ತಗೊಂಡ್ ಪ್ರಯಾಣ ಮಾಡ್ಬೇಕಾಗ್ತದ ನೀವು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅದಕ್ಕೆ ಫ್ರೀ ಬಸ್ ಆದ ಎಲ್ಲ ಕಡೆ ಓಡಾಡಕ.
ಅದು ಯಾವಾಗಾದ್ರೂನು ಮತ್ತೆ ರದ್ದು ಮಾಡೋರೇ ಅಲ್ಲ ರೀ. ಎಷ್ಟು ವರ್ಷ ಅಂತಂದು ಬಿಡ್ತಾರ ಅವರು ಮಾತು.
ದವಾಖಾನಿಗೆ ಹೋಗೋದಾದ ನಾವು ಇವಾಗ ಏನ್ ಮಾಡ್ಬೇಕು ನಾವು?
ಕೆಲ್ಸಗಳು ಇರೋದಕ್ಕ ತೊಂದ್ರೆ ಈಗ ಬಸ್ಸುಗಳು ಇರ್ಲಾರ್ದಕ್ಕ.
ನಾವೇನ್
ನೀವು ಸಮರ್ಥನೆ ಮಾಡ್ಕೊಳ್ತೀರಿ, ಶಕ್ತಿ ಯೋಜನೆ ರದ್ದಾದ್ರೆ ಪರವಾಗಿಲ್ಲ ಅಂತ ಹೇಳ್ತೀರಿ ನೀವು.
ಒಬ್ರ ಹಂಗ ಅಂತಾರ, ಒಬ್ರ ಹಿಂಗ ಅಂತಾರ.
ಶಕ್ತಿ ಯೋಜನೆ ಇಲ್ಲದ ಕಾರಣ ದುಡ್ಡು ಕೊಟ್ಟೆ ಹೋಗ್ಬೇಕಾದಂತ ಪರಿಸ್ಥಿತಿ. ಖಾಸಗಿ ವಾಹನದಲ್ಲಿ ಪ್ರಯಾಣಿಸ್ತಕ್ಕಂಥ ಸಾರ್ವಜನಿಕರು ಮತ್ತು ಮಹಿಳೆಯರು ರಸ್ತೆ ಸಾರಿಗೆ ನಿಗಮದ ಸ ಮುಷ್ಕರಕ್ಕೆ ಬೆಂಬಲ ನೀಡಿದ್ದಾರೆ.
ಪಾಪ ಅವ್ರನ್ನ ಹೆಂಡ್ರ ಮಕ್ಳಾರ ಅವ್ರಿಗೆ ಏನಿಲ್ಲ.
ಎಂಬತ್ತು ರೂಪಾಯಿ ಅಂದ್ರೆ ಜಾಸ್ತಿ.
ಅಲ್ಲ, ಅವ್ರಿಗೆ ಹೆಂಡ್ರ ಮಕ್ಳಾರ ಕೊಡ್ಬೇಕಾಗ್ತದ, ಕೊಡೋದಂದ್ರೆ ಹೆಂಗ ಅಂತ ಕೇಳತ್ತೇನೆ.
ಹೌದು.
ಅವ್ರು ಉಪವಾಸ ದುಡಿತಾರ, ಕೊಡ್ಬೇಕು. ನೀ ಫ್ರೀ ಕೊಡು, ನೀ ಬಸ್ ಮಾರ, ಅದಕ್ಕೆ ಅನ್ನಲ್ಲ. ಫ್ರೀ ಕೊಡು, ಅವ್ರಿಗೆ ಪಗಾರ ಕೊಡ್ಬೇಕು.
ಹಾ. ಹ್ಮ್.
ತಮ್ಗೆಲ್ಲರೂ ಗೊತ್ತಿರೋ ಹಾಗೆ ಆ, ಆ, ಕಲ್ಯಾಣ ಕರ್ನಾಟಕ ರಸ್ತೆ ಹಾಗೂ K S R T C ಸಿಬ್ಬಂದಿಗಳು ರಾಜ್ಯಾದ್ಯಂತ ಆ, ಮುಷ್ಕರ ಹಮ್ಮಿಕೊಂಡಿದ್ದರಿಂದ ಆ, ಎಲ್ಲ ಬಸ್ಗಳು ಅವ ಇದು ಲಭ್ಯತೆ ಇಲ್ಲದೇ ಇರೋದ್ರಿಂದ ನಾವು ಖಾಸಗಿಯವರ ವಾಹನಗಳನ್ನು ವ್ಯವಸ್ಥೆ ಮಾಡಿ ಆ, ಮತ್ತು ಜಾಸ್ತಿ ಆ, ನಿಗದಿತ ದರಕ್ಕಿಂತ ಜಾಸ್ತಿ ತಗೋಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿ ಇದೆಲ್ಲ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ. ತಮ್ಗೆಲ್ಲರೂ ಗೊತ್ತಿರೋ ಹಾಗೆ.
ಕೆರ ಕಂದಕೂರು ಗುಂಜನೂರು ಮ್ಯಾಲ್ ಕೊಡ್ರಿ, ಯಾದಗಿರಿ ಊರು ಒಳಗ್ ಕೊಡ್ರಿ ಅನ್ನೋದು ಕೇಳಿ ಬರ್ತಾ ಇತ್ತು. ಇನ್ನು ಕೆಲ ಪ್ರಯಾಣಿಕರಂತೂ ಇಪ್ಪತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ ಕೇಳ್ತಾ ಇದ್ದಾರೆ ಅಂತ ಅವ್ರು ತಮ್ಮ
ಯಾವ ಊರಿಗೆ? ಗುಂಜನೂರ್. ಬಸ್ಗೆ ಅಂತ తీసుకుంటుండ్రి ఫ్రీ ఉండే కదా మీకు? ఫ్రీ.
ಮುಷ್ಕರದ ಬಗ್ಗೆ ಮುಂದೆ ಗೊತ್ತಿರದ ಕಾರಣ ಕೆಲವರಿಗೆ ಶಕ್ತಿ ಯೋಜನೆ ನಂಬ್ಕೊಂಡೇ ಬಂದು ಇಲ್ಲಿ ಇಪ್ಪತ್ತು ಕಿಲೋಮೀಟರ್ಗೆ ಐವತ್ತು ರೂಪಾಯಿ ಕೇಳಿದ್ದು ಶಾಕ್ ಕೊಟ್ಟಂಗಾಗಿತ್ತು. ಸಾರಿಗೆ ನೌಕರರ ನಿಯಮದಂತೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಮಾಡಬೇಕು. ಹಿಂದಿನ ಪರಿಷ್ಕರಣೆಯ ನಂತರ ಹೆಚ್ಚಳ ಮಾಡಲಾಗಿದ್ದ ಮೂವತ್ತೆಂಟು ತಿಂಗಳ ವೇತನ ಬಾಕಿ ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿ ಇಂದು ಕೈಗೊಂಡಿರುವ ಸಾರಿಗೆ ನಿಗಮದ ನೌಕರರ ವಿವಿಧ ಸಂಘಟನೆಗಳ ಮುಷ್ಕರ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಆದಷ್ಟು ಬೇಗ ಪರಿಷ್ಕಾರ ನೀಡಲಿ, ಅವರಿಗೆ ಏನು ಬರಬೇಕಾಗಿರ್ತಕ್ಕಂಥ ಮೂವತ್ತೆಂಟು ತಿಂಗಳ ವೇತನ ಸಿಗಲಿ, ಮತ್ತು ಪ್ರಯಾಣಿಕರಿಗೆ ಆದಷ್ಟು ಬೇಗ ಸಮಸ್ಯೆ ಬಗೆಹರಬೇಕು ಅಂತೇಳಿ.
ಎಲ್ಲಿಗೆ ಹೋಗ್ತಾ ಇದ್ದೀರಿ? ಯಾದಗಿರ. ಎಷ್ಟು ಚಾರ್ಜ್ ಮಾಡ್ಲತ್ತಾರ್ರಿ?
ರಸ್ತೆ ಸಾರಿಗೆ ನಿಗಮದ ಕೆಲ ಬಸ್ಗಳು, ನಿನ್ನೆ ಬಂದಿರತಕ್ಕಂಥ ಕೆಲ ಬಸ್ಗಳು ಇವತ್ತು gurumatkal ಬಸ್ ನಿಲ್ದಾಣದಲ್ಲಿ ಬಂದು ಇಲ್ಲೇ ತಮ್ಮ ಪ್ರಯಾಣ ಇಲ್ಲಿಗೆ ಕೊನೆ ಮಾಡಿರ್ತಾರೆ. ಆದರೆ ಇಲ್ಲಿ ಬಹುತೇಕ ಗ್ರಾಮೀಣ ಭಾಗದ ಜನರು ಟೂ ವೀಲರ್ ಮತ್ತು ಆಟೋಗಳ ಮೂಲಕ ಪ್ರಯಾಣ ಮಾಡಿದರೆ, ಮತ್ತು ಶಾಲಾ ಕಾಲೇಜುಗಳಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಇವತ್ತು ತೊಂದರೆ ಆಗಿದೆ. ಮತ್ತು ಮುಂಗಡವಾಗಿ ಟಿಕೆಟ್ ಬುಕ್ ಮಾಡಿರ್ತಕ್ಕಂಥ ಪ್ರಯಾಣಿಕರಾಗಿರ್ಬೋದು, ಬಸ್ ಪಾಸ್ ತೆಗೆದುಕೊಂಡ ಮತ್ತು ನೌಕರರು ಮತ್ತು ಕೆಲ ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಬಸ್ ಇಲ್ಲದ ಕಾರಣ ಸಮಸ್ಯೆ ಉಂಟಾಗಿದೆ. ಈ ವಾಹನ ಸಹ ಹೆಚ್ಚಿನ ಹಣ ವಸೂಲಿ ಮಾಡಬಾರ್ದು, ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು ಅಂತ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.